Sujatha ಭಟ್ಗೆ ಅನನ್ಯ ಅನ್ನೋ ಮಗಳು ಇಲ್ಲವೇ ಇಲ್ಲ, ಸ್ಟೆನೋಗ್ರಾಫರ್ ಆಗಿದೆ ಅನ್ನೋದು ಕೂಡ ಸುಳ್ಳು. ಸುಜಾತಾ ಭಟ್ ಅಕ್ಕನ ಗಂಡ ಮಹಾಬಲೇಶ್ವರ್ ಕೊಟ್ಟಂತ ಹೇಳಿಕೆ ಇದು. ಅನನ್ಯ ಮಗು ಬಗ್ಗೆ ಕುಟುಂಬದ ಯಾರಿಗೂ ಕೂಡ ಗೊತ್ತಿಲ್ಲ. ಸುಜಾತಾ ಭಟ್ಗೆ ಅನನ್ಯ ಅನ್ನೋ ಮಗು ಇರೋದ್ರ ಬಗ್ಗೆ. ಸುಜಾತಾ ಧರ್ಮಸ್ಥಳದ ಒಂದು ಗ್ಯಾಂಗಿನ ಜೊತೆ ಕೈ ಜೋಡಿಸಿದಾಳೆ. ಸುಜಾತಾಗೆ ಅಣ್ಣಪ್ಪನೇ ಶಿಕ್ಷೆ ಕೊಡ್ತಾನೆ ಅಂತ ಸುಜಾತಾ ಭಟ್ ಬಾವ ಮಹಾಬಲೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ.
ನೀವು ಎಂಬತ್ತೆಂಟರಲ್ಲಿ ಮದುವೆ ಆಗಿರುವಂಥದ್ದು. ಅಷ್ಟೊತ್ತಿಗೆ ನಿಮ್ಮ ನಿಮ್ಮ ಅಂದರೆ ಅಕ್ಕನಿಗೆ ಮದುವೆ ಆಗೋದಕ್ಕಿಂತ ಮೊದಲೇ ತಂಗಿಗೆ ಮದುವೆ ಆಗಿರಬೇಕಾಗಿತ್ತು, ಅಥವಾ ಆ ಬಗ್ಗೆ ಫ್ಯಾಮಿಲಿಯವ್ರಿಗೇನು ಗೊತ್ತಿರಲಿಲ್ವಾ?
ಇಲ್ಲ, ಅದು ಮದುವೆ ಆಗಿದ್ದೇ ಸುಳ್ಳು. ಎಂಬತ್ತ್ಮೂರಲ್ಲಿ ಮದುವೆ ಆಗಲೂ ಇಲ್ಲ, ಅನನ್ಯ ಭಟ್ ಅನ್ನೋ ಹುಡುಗಿನೂ ಇಲ್ಲ, ಎಲ್ಲ ಸತ್ಯಕ್ಕೆ ದೂರವಾದ ವಿಷಯ ಇದು.
ಈಗ ಮತ್ತೊಂದು ವಿಷಯ, ಅವರು ನಕ್ಸಲ್ ಜೊತೆ ನಕ್ಸಲರ ಜೊತೆ ಸಂಪರ್ಕದಲ್ಲಿದ್ದರು ಅನ್ನುವಂಥದ್ದನ್ನು ಯಾರೋ ಹೇಳಿದ್ರು ಅಂತದ್ದು. ಅಂದರೆ ಆ ಮಾಹಿತಿಯನ್ನು ಕ್ರಾಸ್ ಚೆಕ್ ಮಾಡ್ಕೊಳ್ಳುವಂಥದ್ದಾಗಲಿ, ಯಾರ ಜೊತೆ ಇದ್ದರು, ಎಲ್ಲಿದ್ದರು, ಆ ಆ ಪ್ರಯತ್ನಗಳೇನಾದರೂ ಆಯಿತಾ ನಿಮ್ಮಿಂದಾಗಲಿ ಅಥವಾ ಅವ್ರ ಫ್ಯಾಮಿಲಿಯಿಂದಾಗಲಿ?
ಇಲ್ಲ, ನಮ್ಗೆ ಫೋನ್ ನಂಬರು ಇಲ್ಲ, ಯಾರೂ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಲಿಲ್ಲ ಸರ್. ಬಿಟ್ಟು ಫ್ಯಾಮ್ಲಿಯಿಂದ ದೂರ ಮಾಡಿಬಿಟ್ಟಿದ್ದಾರೆ.
ಅವರು ಕೊಟ್ಟಂಥ ದೂರಿನಲ್ಲಿ ನಾನು ಕೋಲ್ಕತ್ತಾದ ಸಿ ಬಿ ಐಯಲ್ಲಿ ಸ್ಟೆನೋ ಆಗಿ ಕೆಲಸ ಮಾಡ್ತಾ ಇದ್ದೆ ಅನ್ನುವಂಥದ್ದು. ಅಂದರೆ ಅವರ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಏನು, ಯಾವಾಗ ಸಿ ಬಿ ಐಗೆ ಕೆಲಸಕ್ಕೆ ಸೇರಿದರು, ಎಷ್ಟು ವರ್ಷ ಕೆಲಸ ಮಾಡಿದರು?
ಇದು ಸರ್ ಸತ್ಯಕ್ಕೆ ದೂರವಾದ. ಎಸ್ ಎಲ್ ಸಿ ಆದವರಿಗೆ ಸ್ಟ್ಯಾನ ಮಾಡಲಿಕ್ಕಾಗಲ್ಲ. ಅವಳು I C I D ಆಫೀಸ್ನಲ್ಲಿ ಕೆಲಸಕ್ಕಿದ್ದಂತ ಹೇಳಿದ್ದು ಸತ್ಯಕ್ಕೆ ದೂರವಾದ ವಿಷಯ ಇದು.
ಅನನ್ಯ ಭಟ್ಟು ಯಾವ ವರ್ಷದಲ್ಲಿ ಹುಟ್ಟಿದ್ದು, ನೀವು ಯಾವ ಯಾವ ವಯಸ್ಸಲ್ಲಿ ನೋಡಿದ್ರಿ, ಅಥವಾ ಈ ಒಂದು ಘಟನೆ ಆದಂಥ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ಬಂತ, ಅಥವಾ ನೀವೇನಾದರೂ ಹುಡ್ಕೋ ಪ್ರಯತ್ನಗಳಾಯ್ತಾ? ಆ ಮಗುವನ್ನ ನೀವು ಕೊನೆ ಬಾರಿ ನೋಡಿದ್ದೆ ಯಾವಾಗ?
ಇನ್ನು ಮಗುವೂ ನೋಡಿಲ್ಲ. ಕಳೆದೋದವಾಗಿಂದ ಏನೇ ಆದರೂ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದರೆ ಮಗು ಅಂತ ಗೊತ್ತಾಗೋದು. ಕಂಪ್ಲೇಂಟೇ ಕೊಟ್ಟಿಲ್ವಲ್ಲ ಸರ್ ಇವರಿಗೆ. ಮಕ್ಕಳಾಗಿದ್ದ ವಿಷಯ ಆಗಲಿ ಕೇಳಿದ್ರೆ ಬೇರೆ ಯಾರೋ ನಮ್ಮ ಸ್ನೇಹಿತರು ಸುಟ್ಟಾಕಿದ್ದಾರಂದು. ಇದು ಕೂಡ ಸತ್ಯಕ್ಕೆ ದೂರವಾಗಿದ್ದು.
ಅಂದರೆ ಆ ಆ ಮಗು ಅಂದರೆ ಅನನ್ಯ ಭಟ್ ಫೋಟೋನಾದರೂ ನೋಡಿದಿರಿ ನೀವು ಯಾವಾಗಾದರೂ?
ಈವರೆಗೂ ಮಕ್ಕಳಾಗಿದ್ದ ವಿಷಯನೇ ಗೊತ್ತಿಲ್ಲ ಇವರಿಗೂ.
ಆದರೆ ಈ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಕೋಲ್ಕತ್ತಾದಲ್ಲಿದ್ದಂಥ ಸಂದರ್ಭದಲ್ಲಿ ನನ್ನ ಮನೆಗೆ ಬೆಂಕಿ ಬಿತ್ತು, ದಾಖಲೆಗಳು ಸುಟ್ಟೋಗಿದ್ದಾವೆ ಅಂತ ಹೇಳ್ತಾರೆ. ಇದು ಯಾವಾಗ ಆಗಿದ್ದು? ಕೋಲ್ಕತ್ತಾದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮನೆ ಸುಟ್ಟೋಗಿದೆ ಅಂತ ಏನು ಹೇಳ್ತಿದಾರಲ್ಲ, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ನಿಮಗೆ?
ಇಲ್ಲ, ಈವರೆಗೂ ಅದರ ಮಾಹಿತಿ ಗೊತ್ತೇ ಇಲ್ಲ ನಮಗೆ.
ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನೀವು ಅವ್ರನ್ನ ಮೊದಲು ನೋಡುವಂತಹದ್ದು. ಸೊ ಆರಂಭದ ದಿನಗಳಲ್ಲಿ ಅವರು ಹೇಗಿದ್ರು, ಅವರ ಎಜುಕೇಷನ್ ಏನು, ಅಥವಾ ಫ್ಯಾಮಿಲಿ ಜೊತೆ ಹೇಗೆ ಗುರುತಿಸ್ಕೊಂಡಿದ್ರು ಅವರು?
ಫ್ಯಾಮಿಲಿ ಜೊತೆಗೆ ಅವರು ಯಾವನ್ನೂ ಗುರುಸ್ಕೊಂಡೇ ಇಲ್ಲ. ಒಂದೇ ಯಾವುದೇ ಒಂದು ಎಜುಕೇಷನಿಗೆ ಕೆಲಸ ಸಿಕ್ಕಬೇಕಾದ್ರೆ ಹದಿನೆಂಟು ವರ್ಷ ಆಗಿರಬೇಕು. ಎರಡು ಸಾವಿರದ ಮೂರಲ್ಲಿ ಮಕ್ಕಳಾಗಿದೆ ಅಂತಂದರೆ ಆವಾಗ ಮಗು ಯಾವ ಇದರಲ್ಲಿ ಜನಿಸಿರಬೇಕು. ಇದು ಸತ್ಯಕ್ಕೆ ದೂರವಾದ ಸುಳ್ಳು.
ಅಂದರೆ ನೀವು ಎಂಬತ್ತೆಂಟರಲ್ಲಿ ಮದುವೆ ಆಗ್ತೀರಿ, ಎಂಬತ್ತೆಂಟರಲ್ಲಿ ಅಂದರೆ ಅದಕ್ಕಿಂತ ಮೊದಲೇ ಅನನ್ಯ ಭಟ್ ಹುಟ್ಟಿದ್ರೆ ಮಾತ್ರ ಎರಡ್ ಸಾವಿರದ ಮೂರರಲ್ಲಿ ಎಂ ಬಿ ಬಿ ಎಸ್ ಅನ್ನು ಸೇರಿಸ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು.
ಮದುವೆ ಆಗಿದ್ದು ಎಂ ಬಿ ಆಗತ್ತೆ.
ಅಂದರೆ ನೀವು ಮದುವೆ ಆದಂಥ ಸಂದರ್ಭದಲ್ಲಿ ಅವರು ಅಂದರೆ ನಿಮ್ಮ ಮನೆಯವರ ಮನೆಯಲ್ಲೇ ಇದ್ದರು, ಅಂದರೆ ಅವ್ರ ಊರಲ್ಲೇ ಇದ್ದರು. ಅಂದರೆ ಅವಾಗೇನು ಮದುವೆ ಮದುವೆ ಆಗಲಿ ಆಗಲಿ ಮಕ್ಕಳಾಗಲಿ ಆಗಿರಲಿಲ್ಲ.
ನಾವು ನಮ್ಮ ನನ್ನ ಮನೆಗೆ ನಾನು ಅಕ್ ಇವಳನ್ನು ಅಕ್ಕನ ಕರ್ಕೊಂಬಂದ್ರ ಮೇಲೆ ಅವ್ರ ಮ ಅವ್ರ ಪರಿಕದಲ್ಲಿ ಅವಳು ಆಡಿದ್ದೇ ಆಟ, ಯಾರೂ ಕಂಟ್ರೋಲ್ ಮಾಡಲ್ಲ. ಅವ್ರ ತಂದೆ ಎಲ್ಲ ಪೂಜೆಗೆ ಹೋಗ್ತಾರೆ, ಇವಳು ಬೇಕಾಬಿಟ್ಟು ಉಡುಪಿ ಮಣಿಪಾಲ ತಿರುಗ್ತಾ ಇರೋದು ಅಂತ ವರ್ತಮಾನ ಬಂದಿತ್ತು.
ಅಂದರೆ ಎರಡು ಸಾವಿರದ ಮೂರರಲ್ಲಿ ಎಂ ಬಿ ಬಿ ಎಸ್ ಅನ್ನು ಓದಬೇಕು ಅಂದರೆ ಕನಿಷ್ಠ ಹದಿನೆಂಟು ಹತ್ತೊಂಬತ್ತು ವರ್ಷ ಆಗಿರಬೇಕು. ಇದು ಇದು ಹೆಂಗೆ ಸಾಧ್ಯ ಆಯಿತು ಅಂತ
ಇದು ಸತ್ಯಕ್ಕೆ ದೂರವಾದ ವಿಷಯ, ಸಾಧ್ಯನೇ ಇಲ್ಲ ಅದು. ಅನನ್ಯ ಭಟ್ ಅನ್ನೋ ಹುಡುಗಿ ಮಗಳಿದೆ ಅಂತ ನಮ್ಮ ಫ್ಯಾಮಿಲಿಯಲ್ಲಿ ಈವರೆಗೂ ಯಾರಿಗೂ ಗೊತ್ತಿಲ್ಲ.
ನೀವು ನೋಡಿಲ್ಲ. ಅಥವಾ ಈ ಕಂಪ್ಲೇಂಟ್ ಬರೋದಕ್ಕಿಂತ ಮೊದಲು ಅನನ್ಯ ಭಟ್ಟು ಅನ್ನುವ ಮಗುವಿನ ಅಥವಾ ಬಾಲಕಿಯ ವಿಚಾರದಲ್ಲಿ ಏನು ಎಲ್ಲಿ ಯಾವಾಗಲೂ ಏನು ಕೇಳಲೇ ಇಲ್ವಾ, ಮಾತಾಡಲೇ ಇಲ್ವಾ?
ಫ್ಯಾಮಿಲಿಯಲ್ಲಿ ಯಾರೂ ಕೇಳೋಕ್ಕೆ ಹೋಗಿಲ್ಲ ಸರ್.
ಅಂದರೆ ಇಡೀ ಫ್ಯಾಮಿಲಿಯಿಂದ ಸಂಪೂರ್ಣ ಸಂಪರ್ಕ ಕಡಿತ ಆಗಿತ್ತು.
ಕಡ್ತಂದ್ರೆ ಒಂದು ಟೈಮಲ್ಲಿ ನಕ್ಸಲರ ಜೊತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.